ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಪಾಕ್ ಪ್ರಚೋದಿತ ಭಯೋತ್ಪಾದಕ ದಾಳಿಯನ್ನು ಉಗ್ರವಾಗಿ ಖಂಡಿಸಿ ಇದಕ್ಕೆ ದಿಟ್ಟ ಉತ್ತರವನ್ನು ನೀಡುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಮೇ 1ರಂದು ಸಂಜೆ ವಿವಿಧ ಸಂಘಟನೆಗಳಿಂದ ನಗರದಲ್ಲಿ ಕ್ಯಾಂಡಲ್ ಲೈಟ್ ಮೆರವಣಿಗೆ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೋದಂಡ ರಾಮೋತ್ಸವ ಸಮಿತಿ ಅಧ್ಯಕ್ಷ KM Ganesh, National Medicos Association, Indian Medical Association, Neema ಸೇರಿದಂತೆ ವಿವಿಧ ಸಂಘಟನೆಗಳು ಒಗ್ಗೂಡಿ ಮೆರವಣಿಗೆಯನ್ನು ಆಯೋಜನೆ ಮಾಡ್ತಾ ಇರುವುದಾಗಿ ತಿಳಿಸಿದರು. ಸಂಜೆ 6 ಗಂಟೆಗೆ ನಗರದ ಗಾಂಧಿ ಮೈದಾನದಲ್ಲಿ ಜಾತಿ ಮತ ಧರ್ಮಗಳನ್ನು ಮೀರಿ ನಾವೆಲ್ಲರೂ ಭಾರತೀಯರು ಎನ್ನುವ ಒಂದೇ ಘೋಷ ವಾಕ್ಯದೊಂದಿಗೆ ಕ್ಯಾಂಡಲ್ ಲೈಟ್ ಮೆರವಣಿಗೆ ಆರಂಭವಾಗಲಿದೆ. ಮೆರವಣಿಗೆ ನಗರದ ಮುಖ್ಯ ಬೀದಿಗಳಿಗಾಗಿ ಹಾದು ಇಂದಿರಾಗಾಂಧಿ ವೃತ್ತವನ್ನು ಬಳಸಿಕೊಂಡು ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಮುಕ್ತಾಯಗೊಳ್ಳಲಿದೆ. ಈ ಸಂದರ್ಭ ಮಾನವ ಸರಪಳಿ ರಚನೆ ಮಾಡಿ ಭಯೋತ್ಪಾದನೆಯ ವಿರುದ್ಧವಾಗಿ ನಾವೆಲ್ಲರೂ ಸಂಘಟಿತರಾಗಿದ್ದೇವೆ ಎನ್ನುವುದನ್ನು ಸಾರಲಾಗುತ್ತೆ ಎಂದರು.
ನಲ್ಲಿ ಒಂದು ದುರಂತ ನಿಜವೂ ಕೂಡ ಯಾರು ಕೂಡ ಇದನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯರಿಗೆ ಆಗಿರ್ತಕ್ಕಂಥ ಅನ್ಯಾಯ, ಪಾಪ ಏನು ಗೊತ್ತಿಲ್ಲದ ಆ ಮುಗ್ಧರು ಏನೋ ಒಂದು ಪ್ರವಾಸಿಗರಾಗಿ ಹೋಗಿ ದಿನದ ಸಂಪೂರ್ಣ ದಿನವನ್ನು ಇಲ್ಲಿ ತೊಡಗಿಸ್ಕೊಂಡು ಏನೋ ಒಂದೆರಡು ದಿನ ರೆಸ್ಟ್ ತೊಗೊಂಬರೋ ಅಂತೇಳಿ ಹೋದರೆ ಪಾಪ ಅಲ್ಲಿ ಕೂಡ ಅವರಿಗೆ ಸಾವು ಈ ರೀತಿ ಕರೀತಾರೆ ಅಂತ ಹೇಳುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಇದು ನಮ್ಮ ದೇಶಕ್ಕೆ ಒಂದು ದುರಂತ ಅಂತ ನಾವು ಹೇಳ್ಬೋದು. ಇಂಥ ಒಂದು ವಿಚಾರವನ್ನು ಭಾರತೀಯರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಖಂಡಿಸಬೇಕಾಗುತ್ತೆ. ಇವತ್ತು ಆ ನಿಟ್ಟಿನಲ್ಲಿ ನಾಳೆ ಸಂಜೆ 5 ಗಂಟೆಗೆ ನಾವು ಮಡಿಕೇರಿಯ ಗಾಂಧಿ ವೃತ್ತದಲ್ಲಿ ಸೇರಿ ಗಾಂಧಿ ವೃತ್ತದಿಂದ ತಿಮ್ಮಯ್ಯ ಸರ್ಕಲ್ನವರೆಗೆ, ತಿಮ್ಮಯ್ಯ ಸರ್ಕಲ್, ಇಂದಿರಾ ಗಾಂಧಿ ವೃತ್ತದಲ್ಲಿ ಸೇರಿ, ಇಂದಿರಾ ಗಾಂಧಿ ವೃತ್ತ ಮಡಿಕೇರಿಯ, ಸಾರಿ ಚೌಕ್, ಮಡಿಕೇರಿಯ ಚೌಕ್ ಗಾಂಧಿ ವೃತ್ತದಲ್ಲಿ ಸೇರಿ ಅಲ್ಲಿಂದ ತಿಮ್ಮಯ್ಯ ವೃತ್ತದವರೆಗೆ ನಾವು ದೊಂದಿಯನ್ನು ಇಟ್ಕೊಂಡು ಒಂದು ಸಂತಾಪವನ್ನು ಸೂಚಿಸುವ ಮುಖಾಂತರ ಒಂದು ಮೆರವಣಿಗೆಯನ್ನು ಅವತ್ತು ನಾವು ಮಾಡ್ತಾಯಿದ್ದೀವಿ. ಉದ್ದೇಶ ಇಷ್ಟೇ, ಇವತ್ತು ಉಗ್ರಗಾಮಿಗಳು, ಭಯೋತ್ಪಾದಕರು ನಮ್ಮ ದೇಶದೊಳಗೆ ನುಗ್ಗಿ ನಮ್ಮನ್ನೇ ಸಂಹಾರ ಮಾಡುವಂಥ ಕೆಲಸಗಳನ್ನು ಮಾಡಿರುವಾಗ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಅದನ್ನು ಖಂಡಿಸಿ ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಸಹಕಾರವನ್ನು ಕೊಡುವಂಥದ್ದು ಮತ್ತು ಅವ್ರ ಜೊತೆ ಕೈ ಜೋಡಿಸುವಂಥ ಕೆಲಸ ನಮ್ಮನ್ನು ಕೂಡ ಯಾರು ಕೂಡ ತೊಡಗಿಸ್ಕೊಳ್ಬೋದು. ಆದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನು ಖಂಡಿಸುವಂಥ ಕೆಲಸಗಳಾಗಬೇಕು. ಮತ್ತು ಇವತ್ತು ಭಾರತದಲ್ಲಿ ಈ ರೀತಿಯ ಒಂದು ಅನ್ಯಾಯವನ್ನು ಮಾಡ್ತಾ ಇರುವಾಗ ನಾವೆಲ್ಲರೂ ಕೂಡ ಇದಕ್ಕೆ ಖಂಡಿಸುವಂಥ ಕೆಲಸ ಮತ್ತು ಜೊತೆಯಲ್ಲಿ ನಾವು ಕೂಡ ಇದರ ಜೊತೆ ಕೈ ಜೋಡಿಸಿ ನಮ್ಮ ಏನು ಇವತ್ತು ಭಾರತೀಯರಾದಂಥ ನಾವೆಲ್ಲರೂ ಇದ್ದೀವಿ, ಈ ಪ್ರಜೆಗಳು ನಾವೆಲ್ಲರೂ ಕೂಡ ಇದ್ರ ಜೊತೆ ಕೈ ಜೋಡಿಸಿ ನಾವೆಲ್ಲ ಈ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ಳಬೇಕು ಅಂತ ಹೇಳುವಂಥದ್ದು. ಮತ್ತೇನು ಇವತ್ತು ಉಗ್ರಗಾಮಿಗಳಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಅವರನ್ನು ಗುಂಡಿಕ್ಕಿ ಕೊಲ್ಲುವಂಥ ಕೆಲಸ, ಖಾಲಿ ಹಿಡಿದು ಸುಮ್ಮನೆ ಅರೆಸ್ಟ್ ಮಾಡಿ ಮತ್ತೆ ಪುನಃ ಪಾಕಿಸ್ತಾನಕ್ಕೆ ಕಳಿಸ್ಕೊಡುವಂಥ ಕೆಲಸ ಆಗಬಾರ್ದು. ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡುವಂಥದ್ದು, ಅವ್ರನ್ನ ಅರೆಸ್ಟ್ ಮಾಡಿ ಗುಂಡಿಕ್ಕಿ ಅವರನ್ನು ಕೊಲ್ಲುವಂಥ ಕೆಲಸಗಳು ಇವತ್ತಾಗಬೇಕು. ಯಾಕೆಂತೇಳಿದ್ರೆ ಇವತ್ತು ಸುಮ್ಮನೆ ನಾವೇನೋ ಒಂದು ಇದರಲ್ಲಿ ಭಯೋತ್ಪಾದಕರು ಅಂತ ಹೇಳ್ಕೊಂಡು ಅವ್ರನ್ನ ಹಿಡಿದು ನಿಲ್ಲಿಸುವಂಥದ್ದು, ಹಿಡಿದು ನಿಲ್ಲಿಸಿ ಮತ್ತೆ ಪುನಃ ನಮ್ಮೊಳಗೆ ಒಂದು ಘಟನೆಗಳನ್ನು, ಸಂಭವಗಳನ್ನು ಏರ್ಪಡಿಸಿ ಮತ್ತೆ ಪುನಃ ಅವ್ರನ್ನ ಬಿಟ್ಕೊಡುವಂಥದ್ದು, ಇಲ್ಲ ನಮ್ಮನ್ನು ಬಿಟ್ಕೊಡಿ ಅಂತ ನಮ್ಮ ಇಂಡಿಯಾದವ್ರನ್ನ ಪಾಕಿಸ್ತಾನದವ್ರು ಹಿಡಿಯುವಂಥದ್ದು, ಒಂದು ವಾರ ಆದರೆ ಆಗಲಿ ಅಂತ ಹೇಳುವಂಥದ್ದು. ಏಕೆಂದರೆ ನಾವೆಲ್ಲರೂ ಕೂಡ ಹಲವಾರು ಸಮಸ್ಯೆಗಳಿದ್ದಾಗ ಇವತ್ತು ಇಂಡಿಯಾ ಪಾಕಿಸ್ತಾನ, ಇಂಡಿಯಾ ಪಾಕಿಸ್ತಾನ ಎಂದು ಕೇಳಿ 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 ಸಾಕಾಗ್ಬಿಟ್ಟಿದೆ ನಮಗೆ. ಪ್ರತಿ ಹಂತದಲ್ಲಿ ಕೂಡ ಇವತ್ತು ನಾವು ಎಲ್ಲಿ ಕೂಡ ನೋಡಿದರೆ ಪಾಕಿಸ್ತಾನ, ಪಾಕಿಸ್ತಾನ, ಪಾಕಿಸ್ತಾನ ಅಂತ ಹೇಳ್ಕೊಂಡು ನಮ್ಮ ನೆರೆ ದೇಶ ಪಾಕಿಸ್ತಾನದ ಜೊತೆ ನಾವು ಇವತ್ತು ಗಲಾಟೆಗಳನ್ನು, ಘರ್ಷಣೆಗಳನ್ನು ಮಾಡ್ಕೊಂಡು ಬರ್ತೀವಿ. ಅದಕ್ಕೆ ಇದಕ್ಕೊಂದು ಇತ್ಯರ್ಥ ಆಗಬೇಕು ಅಂತ ಹೇಳಿದ್ರೆ ಒಂದು ಯುದ್ಧ ಆಗಲೇಬೇಕು. ಇವತ್ತು ಭಾರತದ ಶಕ್ತಿಯನ್ನು ನಾವು ಪ್ರದರ್ಶನ ಮಾಡುವಂಥ ಒಂದು ಕಾಲ ಇವತ್ತು ನಮಗೆ ಕೂಡಿ ಬಂದಿದೆ. ಈ ಶಕ್ತಿಯನ್ನು ಪ್ರದರ್ಶನ ಮಾಡುವಂಥ ಕಾಲ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮೋದಿಜಿಯವರು ಅದನ್ನು ಎತ್ಕೊಂಡು ಮಾಡಲೇಬೇಕು ಅಂತ ಹೇಳುವಂಥ ವಿಚಾರವನ್ನು ನಾವು ಹೇಳ್ತಾ ಇದ್ದೀವಿ. ಯಾಕೆಂತೇಳಿದ್ರೆ ಭಾರತದಲ್ಲಿ ಹಲವಾರು ವೆಪನ್ಸ್ಗಳು, ನಾವು ಇಷ್ಟು ಜನ ಇದ್ದು ಸುಮಾರು 140 150 ಕೋಟಿ ಜನ ಇರತಕ್ಕಂಥ ಈ ಭಾರತದಲ್ಲಿ ನಾವು ಕೇವಲ ಒಂದು 6-7 ಕೋಟಿ ಇರುವಂಥ ಒಂದು ಪಾಕಿಸ್ತಾನವನ್ನು ನಾವು ಇಷ್ಟೊಂದು ಎದುರಿಗೆ ಕೂರೋದಕ್ಕಿಂತ ನಾವೆಲ್ಲರೂ ಒಂದು ಕಡೆ ಕೂತು ನಾವು ಉಗ್ರು ಸಾಕು, ಅವರೆಲ್ಲ ಮುಚ್ಚೋಗ್ಬಿಡ್ತಾರೆ. ಅಷ್ಟೇ ಜನಸಂಖ್ಯೆ ಇರೋದು ಇವತ್ತು. ಅಂಥದ್ದನ್ನು ನಾವು ಎದುರ್ಕೊಂಡು ಕೂರೋದಕ್ಕಿಂತ ಒಂದು ಸಲ ವಾರ್ ಮಾಡಿ ಅವರನ್ನು ಮುಗಿಸುವಂಥ, ಭಯೋತ್ಪಾದನೆಯನ್ನು ಮುಗಿಸುವಂಥ ಕೆಲಸ ನಾವು ಮಾಡೋದಕ್ಕೆ ನಮ್ಮ ಮೋದಿಯವರು ಒಪ್ಕೊಂಡು ಕೆಲಸಗಳನ್ನು ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ನಿಮ್ಮ ಮುಖಾಂತರ ನಾನು ಕರೆ ಕೊಡ್ತಾ ಇದ್ದೀವಿ.
ನ್ಯಾಷನಲ್ ಇಂಟಿಗ್ರೇಟೆಡ್ ಮೆಡಿಕಲ್ ಅಸೋಸಿಯೇಷನ್ನ ಕೊಡಗು ಘಟಕದ ಅಧ್ಯಕ್ಷ ಡಾಕ್ಟರ್ ರಾಜಾರಾಮ್, ನ್ಯಾಷನಲ್ ಮೆಡಿಕೋ ಆರ್ಗನೈಸೇಷನ್ ಯುವ ಘಟಕದ ಪ್ರಮುಖ ವಿಕ್ರಮ್ ಶೆಟ್ಟಿ ಈ ಸಂದರ್ಭ ಪಾಲ್ಗೊಂಡಿದ್ದರು.